ಅವರು ಇಡಿ ಅವರು ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ತಕ್ಕ ಉತ್ತರವನ್ನ ಅವ್ರು ಏನು ಅಪೇಕ್ಷೆ ಪಡ್ತಾರೆ ಯಾರು ಇಡಿ ಅವರು, ಅದಕ್ಕೆ ಉತ್ತರ ಕೊಡ್ತಾರೆ.
ಸರ್, ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಡ್ತಾರೆ, ಅವ್ರು ನೋಟಿಸ್ ಕೊಡ್ತಾರೆ, ಇದರಲ್ಲಿ ಏನಂತ ಜನರಿಗೆ ಗೊಂದಲ ಆಗ್ತಿದೆ.
ಇಲ್ಲ, ನಾವು ನೋಡಿ ಕಾನೂನಿನ ವಿಚಾರವಾಗಿ ನಾವೇನು ಮಾತಾಡೋದಕ್ಕೆ ನಮಗೆ ಅರ್ಹತೆ ಇಲ್ಲ. ಏನು ಕೋರ್ಟ್ ಆದೇಶ ಮಾಡುತ್ತೆ, ಈಗ ಇಡಿ ಅವರು ನೋಟಿಸ್ ಕೊಟ್ಟಿದ್ದಾರೆ, ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಆ ಸಂದರ್ಭದಲ್ಲಿ ನಾವೆಲ್ಲ ಏನು ಹೇಳಕ್ಕಾಗಲ್ಲ, ಸಬ್ಜುಡಿಸ್ ಆಗುತ್ತೆ, ಆದ್ರಿಂದ ನಾವೇನು ಹೇಳಲ್ಲ.
ಈಗ
ಅಲ್ಲ ಸರ್, ಈಗ ಲೋಕಾಯುಕ್ತ ಕ್ಲೀನ್ ಚೀಟ್ ಕೊಟ್ಟ ಮೇಲೆ ಇಡಿ ನೋಟಿಸ್ ಕೊಡೋದು?
ಅಲ್ಲ ಅಲ್ಲ, ಅದು ಅವ್ರಿಗೆ ಬಿಟ್ಟಿದೆ, ಏಜೆನ್ಸಿ ಅವರು ತನಿಖೆ ಮಾಡೋರಿಗೆ ಬಿಟ್ಟಿರೋದು.
ಸರ್, ಅದು ರಾಜಕೀಯ ಪ್ರೇರಿತ ಅಂತೇಳಿ ನಿಮ್ಮ ಪಕ್ಷದ ಅಂದ್ರೆ ಎಫ್ಸಿಸಿ ಅಧ್ಯಕ್ಷರು ಹೇಳಿದ್ದಾರೆ.
ಮೊದಲೇ ಹೇಳಿದಾರಲ್ಲ, ಅಧ್ಯಕ್ಷರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ.
ಅಲ್ಲ, ಈ ಅಲ್ಲ
ಇಡೀ ಪ್ರಕರಣ, ಇಡೀ ಮುಡಾ ಪ್ರಕರಣ ರಾಜಕೀಯ ಪ್ರೇರಿತ ಅಂತ ಹೇಳಿ ಮೊದಲಿನಿಂದನೂ ಹೇಳ್ಕೊಂಡೇ ಬಂದಿದ್ದೀವಿ, ಈಗಲೂ ಅದನ್ನೇ ಹೇಳ್ತೀವಿ.
ಅಲ್ಲ ಸರ್, ಈಗ ಸಂವಿಧಾನಾತ್ಮಕವಾಗಿ ಇರುವಂಥ ಸಂಸ್ಥೆನೇ ಇಡಿ ಅವರು 300 ಕೋಟಿ ಆಸ್ತಿನ ವಶಕ್ಕೆ ತಗೋತಾರೆ, ಅವರ ಆರೋಪಿ ಅನ್ನೋ ಲೆಕ್ಕದಲ್ಲಿ ಮಾತಾಡ್ತಾರೆ. ನೀವು ನೋಡಿದ್ರೆ ಇದು ಹೇಳ್ತೀರಿ.
300 ಕೋಟಿ ಅಷ್ಟು ಆ ಒಂದು ಸೈಟ್ಗಳಲ್ಲಿ ಜನರೇಟ್ ಆಗ್ಬೋದು ಅನ್ನುವುದನ್ನು ಅಂದಾಜು ಮಾಡಿದ್ದಾರೆ. ಅದರಲ್ಲಿ 72-80 ಜನರು ಏನೋ ಪಟ್ಟಿ ಮಾಡಿದ್ದಾರೆ. ಆ ಪಟ್ಟಿನಲ್ಲಿ ಆ ಸಿದ್ದರಾಮಯ್ಯನವ್ರ ಹೆಸರು ಇದೆಯಾ? ಸಿದ್ದರಾಮಯ್ಯನವ್ರ ಹೆಸರು ಇದೆಯಾ? ಅವ್ರ ಶ್ರೀಮತಿ ಅವ್ರ ಹೆಸರು ಇದೆಯಾ?
ಇನ್ಫ್ಲುಯೆನ್ಸ್
ಏನೂ ಇಲ್ಲ. ಅವರು ಯಾರೋ ಯಾರೋ ಅದಕ್ಕೆ ತಗೊಂಡು ಹಣ ಮಾಡ್ಕೊಂಡಿದ್ದಾರೆ, ಮಾರಾಟ ಮಾಡಿದ್ದಾರೆ ಅಂತ ಹೇಳಿ ತಿಳಿದಿರ್ತಕ್ಕಂಥದ್ದು. ಅವ್ರ ಮೇಲೆ ಏನ್ ಬೇಕು ಕ್ರಮ ತಗೊಳ್ಳಿ, ಯಾರು ಬೇಡ ಅಂತ.
ಅಲ್ಲ ಸರ್, ಮುಡಾದಲ್ಲಿ
ಕೇಸಲ್ಲೇ A1 CM ಅವ್ರ ಪತ್ನಿ, A2ನೇ ಅವ್ರ ಮಾಮ ಇದೆ, ಈ ತರ ಅದೇ ಸರ್.
ತನಿಖೆ ನಡೀತಾ ಇದೆ ಅಂತ ಹೇಳಿದ್ನಲ್ರಿ. ತನಿಖೆ ನಡೆಯುವಂತ ಸಂದರ್ಭದಲ್ಲಿ ನಾವು ಯಾವುದೇ ಹೇಳಿಕೆಗಳನ್ನ ಕೊಡೋದಿಲ್ಲ. ಕೊಟ್ರೆ ಅದು ಸಬ್ಜುಡಿಸ್ ಆಗುತ್ತೆ, ಆದ್ರಿಂದ ಕೊಡಲ್ಲ.
ಸರ್, ನೋಟಿಸ್ ಕೊಟ್ಟಿದ್ದಾರೆ, ನಾಳೆ ವಿಚಾರಣೆಗೆ ಹಾಜರಾಗ್ಬೋದಾ ಸರ್?
ಗೊತ್ತಿಲ್ಲಪ್ಪ.
ಸರ್, ಈಗ ಇದು ಸರ್, ಈ ನಕ್ಸಲೀಯರ ವಿಚಾರದಲ್ಲಿ, ನಕ್ಸಲೀಯರ ವಿಚಾರ ಶರಣಾಗತಿ, ನಕ್ಸಲೀಯರ ಶರಣಾಗತಿ ವಿಚಾರದಲ್ಲಿ ಸರ್ಕಾರ ಏನು ಈಗ ಅವರಿಗೆ ನಕ್ಸಲೀಯರಿಗೆ ಒಂದು ಪ್ಯಾಕೇಜ್ ಘೋಷಣೆ ಮಾಡೋದು, ಇದರಲ್ಲಿ ಎರಡು ವಿಚಾರ ಇದೆ.
ಸರ್, ಇದು ಬಾಂಬ್ ಬೆದರಿಕೆ ವಿಚಾರ ಸರ್, ಉಡುಪಿಯ ಒಂದು ಶಾರದಾ ಕಾಲೇಜ್ ಸರ್.
ಒಂದು ನಕ್ಸಲೀಯರಿಗೆ ಪ್ಯಾಕೇಜ್, ಆಮೇಲೆ ನಕ್ಸಲೀಯರಿಂದ ಹತ್ಯೆಗಾದ ಪೊಲೀಸರ ವಿಚಾರದಲ್ಲಿ ಸಂಬಂಧಪಟ್ಟ ಇದು. ಸರ್ಕಾರ ಇದಕ್ಕೆ ಯಾವುದೋ ಒಂದು ಸ್ಪೆಸಿಫಿಕ್ ಆಗಿ ಅಲ್ಲ ಒಂದು ಏನೋ ಅವಸರ ನಿರ್ಧಾರ ಏನಾದ್ರು ಆಯ್ತಾ ಅಂತ
ನೋಡಿ, ನಕ್ಸಲೀಯರ ಶರಣಾಗತಿಗೆ ಈಗಾಗಲೇ ಸರ್ಕಾರ ನಿಯಮಗಳನ್ನು ಮಾಡಿದ್ದಾರೆ. ಆ ನಿಯಮಗಳ ಪ್ರಕಾರ ಅವ್ರಿಗೇನು ನಾವು ಮಾಡಬೇಕು ಅಂತಿದೆ ಅದನ್ನ ಖಂಡಿತವಾಗಿ ಮಾಡ್ತೇವೆ. ಒಂದು. ಎರಡನೇದು, ಅವ್ರ ಮೇಲೆ ಬೇರೆ ಬೇರೆ ಕೇಸಸ್ಗಳೆಲ್ಲ ಇದೆ, ಕೇಸಸ್ಗಳಿದೆ.
ಆರ್ಮ್ಸ್ ಆಕ್ಟ್ ಅಲ್ಲಿ.
ಆ ಕೇಸಸ್ಸನ್ನ ಅವರು ನಡೆಸ್ಕೋಬೇಕು. ಯಾರು ಶರಣಾಗತಿ ಆಗಿರ್ತಕ್ಕಂಥವ್ರು ಅವ್ರ ಕೇಸಸ್ಸನ್ನು ನಡೆಸ್ಬೇಕು. ನಮ್ಮಿಂದ ಏನು ಸಹಾಯ ಆಗಬೇಕು ಅದಕ್ಕೆ, ಅದನ್ನ ನಾವು ಮಾಡ್ತೇವೆ. ಒಂದು. ಎರಡನೇದು, ಬೇರೆ ಬೇರೆ ರೀತಿಯಲ್ಲಿ ನೀವು ಹೇಳೋದೇನು ಅಂತಂದ್ರೆ, ಪೊಲೀಸ್ ಇಲಾಖೆಯವರಿಗೆ ಅವರಿಗೆ ತೊಂದರೆ ಆಗಿದ್ದು ಅಥವಾ ಅವರು ಸತ್ತಿರೋರು ಅವರಿಗೆಲ್ಲ ಪರಿಹಾರ ಕೊಡೋದು, ಅದನ್ನೆಲ್ಲ ನಾವು ವ್ಯವಸ್ಥಿತವಾಗಿ ಮಾಡ್ತೀವಿ. ಅಂದ್ರೆ ನಕ್ಸಲರಿಂದ ತೊಂದರೆ ಆಗಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಗಳಿಗೆ ಯಾವ ಪರಿಹಾರ ಕೊಡಬೇಕು ಅದನ್ನ ನಾವು ಕಾನೂನಾತ್ಮಕವಾಗಿ ಕೊಡ್ತೀವಿ.
ಸರ್, ಈಗ ಉಡುಪಿಯ ಶಾರದಾ ಸ್ಕೂಲ್ಗೆ ಇಮೇಲ್ ಬೆದರಿಕೆ ಬಂದಿದೆ ಸರ್, ಬಾಂಬ್ ಬೆದರಿಕೆ.
ಸರಿ
ಬಾಂಬ್ ಬೆದರಿಕೆ.
IED ಸ್ಫೋಟಿಸಿದಾಗೆ ಸ್ಫೋಟ ಮಾಡ್ತೀವಿ.
ನೋಡಿ, ಸಾವಿರಾರು ಶಾಲೆಗಳಿಗೆ ಇಡೀ ದೇಶದಲ್ಲಿ ಈ ರೀತಿ ಬರ್ತಾ ಇದೆ. ಕರ್ನಾಟಕದಲ್ಲೂ ಕೂಡ ಬಂದಿದೆ, ಹಿಂದೆನೂ ಬಂದಿದೆ, ಈಗಲೂ ಬರ್ತಾ ಇದೆ, ದಿನನಿತ್ಯ ಬರ್ತಾ ಇದೆ. ನಾವು ಅದನ್ನು
ಹೆಚ್ಚಾಗ್ತಾ ಇದೆ ಸರ್.
ವೆರಿಫೈ ಮಾಡ್ತೀವಿ. ಅವನೆಲ್ಲೋ ಕೂತ್ಕೊಂಡು ಆ ಪೋಸ್ಟಿಂಗ್ ಎಲ್ಲಿ ಮಾಡ್ತಾನೆ ಗೊತ್ತಾ? ಯಾವುದೋ ದೇಶದಿಂದ ಪೋಸ್ಟಿಂಗ್ ಬರುತ್ತೆ, ನಾವು ಬ್ಯಾಕ್ ಟ್ರ್ಯಾಕ್ ಮಾಡ್ತೀವಿ. ನಮ್ಮವರು ಸೈಬರ್ ಟೀಮು ಬಹಳ ಚೆನ್ನಾಗಿದೆ ನಮಗೆ. ಇಡೀ ದೇಶದಲ್ಲಿ ಸೈಬರ್ನಲ್ಲಿ ಹೆಚ್ಚಿಗೆ ಚೆನ್ನಾಗಿ ಪರಿಣಿತರಿರೋದು ಕರ್ನಾಟಕದಲ್ಲೇ. ನಾವು ವೆರಿಫೈ ಮಾಡಿದಾಗ ಅವೆಲ್ಲ ಬೇರೆ ಬೇರೆ ದೇಶದಲ್ಲಿ ಇರ್ತಾವೆ ಪೋಸ್ಟಿಂಗ್, ಎಲ್ಲಿ ಸಿಕ್ಕೋದಿಲ್ಲ ನಮ್ಗೆ. ಅವರ ಟ್ರೇಸು ಅಕೌಂಟು ಸಿಕ್ಕೋದಿಲ್ಲ ನಮ್ಗೆ.
ಸರ್, ಈಗ
ಅದರಿಂದ ಅದನ್ನ ನಾವು ಗಂಭೀರವಾಗೂ ತಗೊಳ್ತೀವಿ, ಲಘುವಾಗಿ ತಗೊಳ್ಳೋದಿಲ್ಲ. ಯಾಕೆಂದ್ರೆ ಒಂದು ವೇಳೆ ನಿಜಾನೇ ಆಯ್ತಪ್ಪ ಅವಾಗ, ಅದರಿಂದ ಅದನ್ನು ವೆರಿಫೈ ಮಾಡಿ ನಾವು ಆಮೇಲೆ ಅದನ್ನ ನ್ಯೂಟ್ರಲೈಸ್ ಮಾಡ್ತೀವಿ.
ಸರ್,
ಸರ್, ಖರ್ಗೆ ಸಾಹೇಬರು ಬಾಯಿ ಮುಚ್ಕೊಂಡು ಕೆಲಸ ಮಾಡ್ರಿ ಅಂತ ಹೇಳಿದ್ದಾರೆ. ಆದ್ರೂ ಮತ್ತೆ ಮತ್ತೆ ಹೇಳಿಕೆಗಳು ಬರ್ತಾ ಇದಾವೆ ಸಿಎಂ ಪೋಸ್ಟ್ ಬಗ್ಗೆ.
ನಾನು ಯಾವುದೇ ಪೊಲಿಟಿಕಲ್ ಕ್ವಶನ್ ತಗೊಳ್ಳಲ್ಲ.
ಸರ್, ಈಗ ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ ಆರ್ಡಿನೆನ್ಸ್ ತರುವ ವಿಚಾರದಲ್ಲಿ ಏನು?
ಸರ್.
ಎಲ್ಲ ಮಾಡ್ತಾ ಇದೀವಲ್ಲ, ಮೊನ್ನೆ ಮೀಟಿಂಗ್ ಮಾಡಿದ್ದೀವಿ. ಒಂದು ವಾರ 10 ದಿವಸದಲ್ಲಿ ನಾವು ಆರ್ಡಿನೆನ್ಸ್ ಅನ್ನು ತರ್ತೀವಿ, ಕ್ಯಾಬಿನೆಟ್ ಅಲ್ಲಿ ಇಟ್ಟು ಮಾಡಿ ಪಾಸ್ ಮಾಡಿ ಅದನ್ನು ಗವರ್ನರ್ ಕಳ್ಸಿಕೊಡ್ತೀವಿ.
ಅಲ್ಲ ಸರ್, ಈಗ ಅದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂತ ಹಣಕಾಸು ಸಂಸ್ಥೆಗಳಿಗೆ ರಾಜ್ಯ ಸರ್ಕಾರದಿಂದ ಅಷ್ಟು ನಿಯಂತ್ರಣ ಮಾಡಿ ಜನರಿಗೆ ಸೇಫ್ ಮಾಡೋಕ್ಕಾಗತ್ತಾ?
ನಮಗೂ ಅಧಿಕಾರ ಇದೆಯಲ್ರಿ. ಕೇಂದ್ರ ಸರ್ಕಾರದ ಕಾನೂನುಗಳನ್ನ ಮಾಡೋದು ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರ ಏನ್ ಕಾನೂನು ಮಾಡ್ಬೋದು? ಇಂಪ್ಲಿಮೆಂಟೇಷನ್ ಅಥಾರಿಟಿ ಯಾರು? RBIನವರು, MFIಗಳು ನಮ್ಮ ಕಂಟ್ರೋಲ್ನಲ್ಲೇ ಇರಲೇಬೇಕು. ಇಲ್ಲೇ ಅವರೇ ಇಂಡಿಪೆಂಡೆಂಟ್ ಆಗಿ ಮಾಡಕ್ ಬಿಡೋದು.
ಅಲ್ಲ, ಈಗ ಅವ್ರ ಆಕ್ಟ್ ಪ್ರಕಾರ
ಸರ್, ಇವಾಗ ಆನ್ಲೈನ್ ಗೇಮ್ ಇಂದ ಸಾಕಷ್ಟು ಕುಟುಂಬಗಳು ಬೀದಿಗೆ ಬರ್ತಾವೆ. ಅದಕ್ಕೇನಾದ್ರೂ ಕಡಿವಾಣ ಹಾಕೋ ಕೆಲಸ ಮಾಡ್ತಾರೆ ತಮ್ಮ ಸರ್ಕಾರ?
ಎಸ್, ಮಾನಿಟರ್ ಮಾಡ್ತಾ ಇದ್ದೀವಿ. ನಮ್ಮ ಸೈಬರ್ ಇದು ನಮ್ಮಲ್ಲಿ ಹೊಸದಾಗಿ ರಾಜ್ಯದಲ್ಲಿ ಒಂದು DG ಪೋಸ್ಟನ್ನು ಕ್ರಿಯೇಟ್ ಮಾಡಿ ಸೈಬರ್ ಸೆಕ್ಯೂರಿಟಿಗೇನೆ ಒಂದು ಎಲ್ಲೂ ಇಲ್ಲ ಇಡೀ ದೇಶದಲ್ಲಿ. ಈಗ ನಮ್ಮಲ್ಲಿ ಪ್ರಿಸನ್ಸಿಗಿದೆ, ನಮಗೆ CIDಗಿದೆ, ನಮ್ಮ ಫೈರಿಗಿದೆ. ಅದೇ ರೀತಿ ನಾವು ಮತ್ತೊಂದು DG ಪೋಸ್ಟನ್ನು ಅದರ ವರ್ಟಿಕಲನ್ನು ಕ್ರಿಯೇಟ್ ಮಾಡಿ ಮಾಡ್ತಾ ಇದ್ದೇವೆ. ಬಹಳ ಸೀರಿಯಸ್ ಆಗಿ ಸೈಬರ್ ಇಲಾಖೆಯನ್ನು ತಗೊಂಡಿದ್ದೀವಿ.
ಸರ್, ಯಾದಗಿರಿ ಜಿಲ್ಲೆ ಹೊಸ ಪೊಲೀಸ್ ಸ್ಟೇಷನ್ ಬಗ್ಗೆ ತಾವು
ಇಲ್ಲ, ಈಗ ಅವರು ಮೂರ್ನಾಲ್ಕು ಕಡೆ ಕೇಳಿದ್ದಾರೆ. ಒಂದು ಈ ಪೊಲೀಸ್ ಸ್ಟೇಷನ್ ಅನ್ನ ಅಪ್ಗ್ರೇಡ್ ಮಾಡಿ ಇನ್ಸ್ಪೆಕ್ಟರ್ ಗ್ರೇಡಿಂಗ್ ಮಾಡಿದ್ದಾರೆ, ಒಪ್ಕೊಂಡಿದ್ದೇನೆ, ಅದು ಮಾಡ್ತೀವಿ.
ಅಪ್ಗ್ರೇಡ್ ಖಾನಾಪುರ
ಎರಡನೇದು ಇದು ಎಂತ ಊರು, ಖಾನಾಪುರಕ್ಕೆ ಒಂದು ಕೇಳಿದ್ದಾರೆ, ಅದನ್ನ ಪ್ರಸ್ತಾವನೆ ನಮ್ಮ SP ಅವರು ಕಳಿಸ್ಬೇಕು.
ಖಾನಾಪುರ
ಅಲ್ಲಿಂದ ಕಕ್ಕೇರದಲ್ಲಿ ಒಂದು, ಜೊತೆಗೆ ಇದು ನಮ್ಮ ಗುರ್ಮಿಟ್ಕಲ್ಲಲ್ಲಿ ಒಂದು. ಇದನ್ನ ಎಲ್ಲ ಪ್ರಸ್ತಾವನೆಗಳು ಕಳಿಸೋದಕ್ಕೆ ಅವರಿಗೆ ಕೆಲವು ಕಂಡೀಷನ್ಸ್ ಇದೆ, ನಿಯಮಗಳಿದೆ. ಪೊಲೀಸು ಕಮಿಷನ್ ಇದೆಯಲ್ಲ, ನ್ಯಾಷನಲ್ ಪೊಲೀಸ್ ಕಮಿಷನ್ನಿನ ಇದು ನಿಯಮಗಳಿದೆ. ಅದರ ಚೌಕಟ್ಟಿನಲ್ಲಿ ಅವರು ಎಕ್ಸಾಮ್ ಮಾಡಿ ಕಳಿಸ್ಕೊಡ್ತಾರೆ.
ಸರ್, ಈಗ ಇಡಿ ನೋಟಿಸ್ ಇದೆಯಲ್ಲ, ಇಡಿ.